ಕೆಲವು ಕಸ್ಟಮರ್ ಗಲಾಟೆ ನಡೆಯುತ್ತೆ.
ಅಂದ್ರೆ ಗಲಾಟೆ ಮಾಡೋ ಅಂದ್ರೆ ಆ
ನಿಮ್ಮ ಕೈಲಿ ದುಡ್ಡಿಲ್ದೆ ಏನೋ ಒಂದ್ ತಿಂದ್ಬಿಡ್ತಾರೆ,
ತರ ಬೇಕಾದಷ್ಟು ಆಗಿರುತ್ತೆ. ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳಿ ಸಾಲ ಆಗ್ತದೆ.
ಸಾಲಗಳ ಜಾಸ್ತಿ. ನಿಮ್ಗೆ ಈ ಬಿಸ್ನೆಸ್
ಪರವಾಗಿಲ್ಲ, ಹಂಗಂತ ಹೇಳಿ ನಾವೇನು ಹೊಟ್ಟೆ ಕೈ ಹಾಕಿ ತಗೊಳಕಾಗ್ತದ? ಆಗಲ್ಲ.
ಆಗೋದಿಲ್ಲ, ಆಗೋದಿಲ್ಲ. ನೀವ್ ಹೇಳೋದು. ಹಲೋ ನಮಸ್ಕಾರ, ನಾನು ನಿಮ್ಮ ಪುನೀತ್ ಮಾತಾಡ್ತಿದ್ದೀನಿ. ನೀವು ನೋಡ್ತಾ ಇದ್ದೀರಾ Puni Kannada YouTube channel. Like ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಒಂದು ಎಗ್ ರೈಸ್ ಅಂಗಡಿಗೆ ಕೂಡ ಬಂದಿದ್ದೀನಿ ನಾನು. ಇವತ್ತು ಎಗ್ ರೈಸ್ ಅಂಗಡಿ ಏನಕ್ಕೆ ಬಂದಿದ್ದೀನಿ ಅಂದ್ರೆ, ಇವತ್ತು ಎಗ್ ರೈಸ್ ಅಂಗಡಿಯವರ ಜೀವನ ಹೇಗಿರುತ್ತೆ, ಅವ್ರು ಈಗ ಅಂಗಡಿಗೋಸ್ಕರ ಯಾವ ತರ ಒಂದು ಬಿಸ್ನೆಸ್ ಮಾಡ್ತಾರೆ, ಈ ಅಂಗಡಿ ಮುಂದೆ ಯಾವ ರೀತಿ ಕಷ್ಟ ಇರುತ್ತೆ, ಯಾವ ರೀತಿ ಒಂದು ಇದು ಇರುತ್ತೆ ಅಂತ ಕೇಳೋಣ. ಅವನೇ ಬಂದು ವಿಚಾರಣೆ ಮಾಡೋಣ. ಹಲೋ ಸರ್, ನಿಮ್ಮ ಅಂಗಡಿ ನಿಮ್ದೇನಾ ಸರ್ ಇದು?
ಹೌದು ಸರ್,
ಸರ್, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಅಂಗಡಿನ?
ನಾವು 11-12 ವರ್ಷ ಆಯ್ತು ಈಗ ಮತ್ತೆ.
11-12 ವರ್ಷದಿಂದ ಮಾಡ್ತಿದ್ದೀರಾ. ಸರ್, ಮತ್ತೆ ಹೇಗೆ ಬಿಸ್ನೆಸ್ ಹೇಗೆ ನಡೀತಾ ಇದೆ?
ಪರವಾಗಿಲ್ಲ ಸರ್, ಏನೋ ಹೇಳ್ತಾರಲ್ಲ, ಮೂರು ಕೀಳೆಲ್ಲ ಆರು ಕತ್ತಲ್ಲ, ಒಂದೇ ತರ ನಡೀತಾ ಇದೆ.
ಹೌದಾ? ಮತ್ತೆಲ್ಲ ಹೇಳ್ತಾರಲ್ಲ ಜನ ಎಲ್ಲ, ಎಗ್ ರೈಸ್ ಅಂಗಡಿಯಲ್ಲಿ ತುಂಬಾ ಸಂಪಾದನೆ ಮಾಡುವುದು ಅಂತ ಹೇಳಿ, ಆ ರೀತಿ ಏನಾದ್ರು ಜನ?
ತುಂಬಾ ತುಂಬಾ ಸಂಪಾದನೆ ಅಂತ ಏನಿಲ್ಲ, ಅಂದ್ರೆ ಒಂದು ದಿನದ ಕೂಲಿ ಒಂದು 1,500 ರೂಪಾಯಿ ಮಾಡ್ಕೊಂಡು ಹೋಗ್ಬೋದು.
ಹಾ ಹಾ ಹೌದಾ?
ನೆಮ್ಮದಿ ಜೀವನ.
ಹಾ ಸರ್, ಈ ಅಂಗಡಿಗೆ ಅಂದ್ರೆ ನೀವು ಈ ಒಂದು ಕೆಲಸಕ್ಕೆ ಹೋದ್ರೆ ಬೆಳಗ್ಗೆ ಎಷ್ಟು ಗಂಟೆಯಿಂದ ಶುರು ಮಾಡ್ತೀರಾ?
ಬೆಳಗ್ಗೆ ಸರ್ ನಾವು ಹೇಳೋದು 8 ಗಂಟೆಗೆ, ರಾತ್ರಿ ಮಲಗೋದು ಲೇಟ್ ಆಗ್ಬಿಡುತ್ತಲ್ಲ.
ಹೌದೌದಾ?
ಬರ್ತೀವಿ ಒಂದು 12:30, 12:45 ಬರ್ತೀವಿ ಅಂಗಡಿಗೆ.
ಹಾ ಹಾ ರಾತ್ರಿ ಎಷ್ಟು ಗಂಟೆವರೆಗೆ ಇರ್ತೀರಾ?
ರಾತ್ರಿ ಒಂದು 10:30 11 ಗಂಟೆ.
ಹೌದಾ? ಹಂಗಾದ್ರೆ ಕಸ್ಟಮರ್ ಸುಮಾರು ಎಷ್ಟು ಆಗ್ಬೋದು ನಿಮ್ಗೆ?
ಕಸ್ಟಮರ್ ಎಷ್ಟಾಗ್ಬೋದು ಅಂತ ಡೇಟ್ ಲೆಕ್ಕ ಮಾಡಕ್ ಹೀಗೆ ಪರವಾಗಿಲ್ಲ ಪರವಾಗಿಲ್ಲ.
ಹೌದಾ? ನಾವು ಕೇಳಿದಂಗೆನೆ ನಿಮ್ ಫುಡ್ ಏನಕ್ಕೆ ಫೇಮಸ್ ಅಂದ್ರೆ, ಎಮರ್ಜೆನ್ಸಿ ಒಂದು ಕೈಯಲ್ಲಿ ದುಡ್ಡು ಇರೋದಿಲ್ಲ, ಕೆಲವೊಂದು ಚೀಪ್ ಆಗಿ ಕೊಡ್ತೀರಾ.
ಹಾ, Cheap and best.
Cheap and best. ಒಂದು 30 ರೂಪಾಯಿ ಇದ್ರೆ ಸಾಕು, ಒಂದು ಹೊತ್ತಿನ ಊಟ ಆಗುತ್ತೆ.
ಊಟ ಅದೇ ಆ ಒಂದು ವಿಚಾರಕ್ಕಾಗಿ ಬರ್ತಾರೆ ಜನ.
ಊಟ ಆಗುತ್ತೆ.
ಹಾ, ಪಾಪ, ಯಾಕಂದ್ರೆ ಎಲ್ಲರೂ ದುಡ್ಡಿದ್ದವರೇ ಇರಲ್ಲ.
ಬರ್ತಾರೆ ಬರ್ತಾರೆ. ಹಂಗಾಗಿ ಆಪತ್ ಬಾಂಧವ ಅಂತ ನಿಮ್ಮ. ಎಲ್ಲರೂ ದುಡ್ಡಿದ್ದವರೇ ಇರೋದಿಲ್ಲ.
ಹೌದು, ಕೂಲಿ ಕೆಲಸ ಮಾಡೋರು ಅವರು ಇವರು ಬರ್ತಾರೆ.
ಕೆಲ ಕೆಲ ದೊಡ್ಡ ಜನ ಎಲ್ಲ ದೊಡ್ಡ ದೊಡ್ಡ ಇದನ್ನ ನೋಡ್ಕೊಂಡು ಹೋಗ್ತಾರೆ. ನಿಮ್ಮ ಈಗ ಚೀಪ್ ಆಗಿ ನೀವು 30 ರೂಪಾಯಿ ಇದ್ರೆ ಸಾಕು, ನೀವು ಒಂದ್ ಹೊತ್ತಿನ ಊಟ ಫಿಲಪ್ ಆಗ್ಬಿಡುತ್ತೆ ನಿಮ್ಮಿಂದ.
30 ರೂಪಾಯಲ್ಲಿ ಒಂದು ತುಂಬ.
ಹಾಗಾಗಿ ನಿಮ್ಮ ಮತ್ತೆ ಏನಾದ್ರು ಅಡಿಗೆಗೆ ಟೇಸ್ಟಿಂಗ್ ಪೌಡರ್ ಈ ತರ ಏನಾದ್ರು ಮಿಕ್ಸ್ ಮಾಡ್ತೀರಾ?
ಆ ಥರ ಏನಿಲ್ಲ ಸರ್, ನಾವು ಟೇಸ್ಟಿಂಗ್ ಸೋಯಾ ಯಾವ್ದು ಹಾಕಲ್ಲ.
ಹೌದಾ?
ವೈಟ್ ರೈಸ್ ವೈಟ್ ರೈಸೇ ಮಾಡೋದು.
ಹಾ ಹಾ
ನೋಡಿ, ನೀವು ಬಂದು ನೋಡಿದ್ರು ಟೇಸ್ಟಿಂಗ್ ಪೌಡರ್ ಇಲ್ಲ ನಮ್ಮಲ್ಲಿ, ಫುಲ್ ನ್ಯಾಚುರಲ್ ನಮ್ದು. ಅದಕ್ಕಾಗಿ ನಮಗೆ ಫ್ಯಾಮಿಲಿ ಕಸ್ಟಮರ್ಗಳು ಜಾಸ್ತಿ.
ಅದ್ರ ಜೊತೆಗೆ
ಇವತ್ತು ತಿನ್ಕೋ ಹೋದ್ರೆ ಮತ್ತೆ ವಾಪಸ್ ಬರ್ತಾರೆ ಅಂತ ಹೇಳಿ ಅದಕ್ಕೆ ಟೇಸ್ಟಿಂಗ್ ಪೌಡರ್ ಎಲ್ಲ ಹಾಕಲ್ಲ ನಾವು.
ಹಾ ಹಾ ಹೌದಾ? ಅದ್ರ ಜೊತೆಗೆ ಕಬಾಬ್ ಕೂಡ ಮಾಡ್ತೀರಾ?
ಕಬಾಬ್,
ಅಂದ್ರೆ ಕಬಾಬ್ ಕೂಡ ಮಾಡ್ತೀರಾ ನೆನ್ಪಿಟ್ಕೊಳ್ಳೋಕೆ, ಮತ್ತೆ ಆಮ್ಲೆಟ್ ಈ ತರ ಎಲ್ಲಾನು ಮಾಡ್ತೀರಾ?
ಆಮ್ಲೆಟ್ ಮಾಡ್ತೀವಿ. ಆಮ್ಲೆಟ್, ಕಬಾಬು, ಲೆಗ್ ಇದೆ, ಲಿವರ್ ಇದೆ, ಎಲ್ಲ ಮಾಡ್ತೀವಿ.
ಹಾ ಹಾ ಹೌದು. ಹಂಗಂದ್ರೆ ಏನಾದ್ರು ತಿಂದ್ಬಿಟ್ಟು ಕೆಲವು ಕಸ್ಟಮರ್ ಗಲಾಟೆ ಮಾಡೋದು ಈ ರೀತಿ ಏನಾದ್ರು ಸನ್ನಿವೇಶ ನಡೆಯುತ್ತೆ?
ಅಂದ್ರೆ ಗಲಾಟೆ ಮಾಡೋ ಅಂದ್ರೆ ಆ ತರ ಏನಿಲ್ಲ ಗಲಾಟೆ, ಅಂದ್ರೆ ಫುಡ್ ಕಂಪ್ಲೇಂಟ್ ಏನಿಲ್ಲ.
ಹೌದಾ?
ಅಂದ್ರೆ ಕೆಲವು ಬರ್ತಾರಲ್ಲ ಡ್ರಿಂಕ್ಸ್ ಡ್ರಿಂಕ್ಸ್ ಮಾಡಿದವರು, ಆ ತರ ಏನಾರು ಇರ್ಬೋದು ಬಿಟ್ರೆ ಮತ್ತೆ
ಹಾ ಹಾ ಆ ರೀತಿನೇ ಇರುತ್ತೆ. ಅಕಸ್ಮಾತ್ ಯಾರೋ ಒಬ್ರು ನಿಮ್ಮ ಕೈಲಿ ದುಡ್ಡಿಲ್ದೆ ಏನೋ ಒಂದ್ ತಿಂದ್ಬಿಡ್ತಾರೆ, ದುಡ್ಡಿಲ್ದೆ ಬಂದಾಗ ಏನ್ ಮಾಡ್ತೀರಾ?
ಆ ತರ ಬೇಕಾದಷ್ಟು ಆಗಿರುತ್ತೆ.
ಆಗಿದೆಯಾ?
ತಿನ್ಕೊಂಡು ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳಿ ಸಾಲ ಆಗ್ತದೆ.
ಸಾಲಗಳ ಜಾಸ್ತಿ. ನಿಮ್ಗೆ ಈ ಬಿಸ್ನೆಸ್
ಪರವಾಗಿಲ್ಲ, ಹಂಗಂತ ಹೇಳಿ ನಾವೇನು ಹೊಟ್ಟೆ ಕೈ ಹಾಕಿ ತಗೊಳಕಾಗ್ತದ? ಆಗಲ್ಲ.
ಆಗೋದಿಲ್ಲ, ಆಗೋದಿಲ್ಲ. ನೀವ್ ಹೇಳೋದು ಸರಿನೇ, ಯಾವ ಹೊಟ್ಟೆ ಕೈ ಹಾಕಿ ತಗೊಳಕ್ ಆಗೋದಿಲ್ಲ.
ಆ ವ್ಯಕ್ತಿ ಪರಿಸ್ಥಿತಿ ನೋಡ್ತೀವಿ.
ಹೌದಾ?
ಅವನು ದುಡ್ಡು ಬಿಟ್ಟು ಹಾಕೊಂಡು ಸುಸ್ತಾಗಿದ್ದು ಇಲ್ಲ ಅಂದ್ರೆ ಬೈಕ್ ಕಳಿಸ್ತೀವಿ.
ಹಾ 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 ಹೌದು.
ಇಲ್ಲ ದುಡ್ಡಿಲ್ಲಪ್ಪ ಅವನು ಬಡತನ ನೋಡ್ಬಿಟ್ರೆ ಆಯ್ತಪ್ಪ ನಾಳೆ ಕೊಡು ಅಂತ ಹೇಳಿ ಕಳಿಸ್ತೀವಿ. ಹಾಗೆ.
ಇದು ಎಗ್ ರೈಸ್ ಜೊತೆ ಗೋಬಿ ಈ ತರದ್ದು ಏನಾದ್ರು ಮಾಡ್ತೀರಾ?
ಇಲ್ಲ ಸರ್, ನಮ್ದು ನಾನ್ ವೆಜ್ ಮಾತ್ರ, ಗೋಬಿ ಎಲ್ಲ ಮಾಡಲ್ಲ.
ಹೌದಾ?
ಗೋಬಿ ಎಲ್ಲ.
ಚಿಕನ್ ಮತ್ತೆ ಈ ತರ ಇದ್ ಮಾಡ್ತೀರಾ ಅಂದ್ರೆ ನೀವು?
ಹಾ, ಚಿಕನ್ ಫಿಶ್ ಮಾಡ್ತಿದ್ವಿ, ಈಗ ಫಿಶ್ ನಿಲ್ಸಿದ್ವಿ. ರೇಟ್ ಎಲ್ಲ ಸ್ವಲ್ಪ ಇನ್ನು ಸ್ಟಾರ್ಟ್ ಮಾಡ್ಬೇಕು, ಮತ್ತೆ ರೇಟ್ ಎಲ್ಲ ಚೀಪ್ ಆಗುತ್ತಲ್ಲ, ಅದು ರೇಟ್ ಮಾಡ್ಬೇಕು.
ಹೌದೌದಾ? ಹೌದೌದಾ? ಅಂದ್ರೆ ನೀವು
ಯಾಕಂದ್ರೆ ಫುಟ್ಪಾತ್ ಅಂಗಡಿಯಲ್ಲಿ ರೇಟ್ ಜಾಸ್ತಿ ಕೊಟ್ಟು ತಗೊಂಡ್ಬಂದಿಲ್ಲ, ಬಂಗಡೆಗೆಲ್ಲ 60 ರೂಪಾಯಿ ಕೊಡಕ್ ಆಗಲ್ಲ, 30 ರೂಪಾಯಿ 40 ರೂಪಾಯಿ ಅದೇ ರೇಟ್ ಇಡ್ಬೇಕಾ?
ಹಾ
ಅಂದ್ರೆ ರೇಟ್ ಕಮ್ಮಿ ಆಗುತ್ತಲ್ಲ, ಕೊಡ್ತೀವಿ.
ಆ ರೀತಿಯಾಗಿ ಇದ್ ಮಾಡ್ತೀರಾ. ಹಂಗಂದ್ರೆ ನೀವ್ ಹೇಳೋದಂಗೆ ಈ ಬಿಸ್ನೆಸ್ ಅಲ್ಲೂ ಸ್ವಲ್ಪನೂ ಕಷ್ಟ ಇದೆ.
ಹಾ, ಕಷ್ಟ ಏನು, ಬಿಸಿಲು ಬೆಂಕಿ ಎಲ್ಲ ಬಿಸಿಲು ಇದೆ, ಬೆಂಕಿ ಇದೆ.
ಅಂದ್ರೆ ಇನ್ನು ಕೆಲವು ಜನ ಹೆಂಗ್ ತಿಳ್ಕೊಳ್ತಾರಂದ್ರೆ, ಈಗ ಅವ್ರವ್ರ ಕೆಲ್ಸಗಳು ಅವ್ರಿಗೆ ಕಷ್ಟ ಗೊತ್ತಿರೋದಿಲ್ಲ. ಹೊರಗಡೆ ನೋಡ್ತಾ ಇವ್ರೇನ್ ಆರಾಮಾಗಿದ್ದಾರೆ, ಎಗ್ ರೈಸ್ ಮಾಡ್ಕೊಂಡು ಆರಾಮಾಗಿದ್ದಾರೆ ಅಂತವ್ರಿಗೆ ನಾವು ಇದನ್ನ ನೋಡ್ತಾ ಇದ್ವಿ.
ಹೌದು, ಅವ್ರವ್ರ ಕಷ್ಟ, ಅವ್ರವ್ರ ಬಂದ್ರೆ ಅವ್ರವ್ರ ಕಷ್ಟ ಇದೆ.
ಅವ್ರದ್ದಂದ್ರೆ ಅವ್ರವ್ರಿಗೆ ಯಾವ ರೀತಿಯ ಇದಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾವು ನೋಡ್ತಾ ಇರೋದು.
ಹಾ,
ಏನಾದ್ರು ತಿನ್ನುವಾಗ ಮಧ್ಯದಲ್ಲಿ ಏನಾದ್ರು ಟೇಸ್ಟ್ ಸರಿ ಇಲ್ಲ ಅಂತ ಈ ರೀತಿ ಏನಾದ್ರು ರಿಜೆಕ್ಟ್ ಮಾಡಿರೋ ಒಂದು ಸಂಗತಿ ಏನಾದ್ರು ಇದೆಯಾ?
ರಿಜೆಕ್ಟ್ ಇದುವರೆಗೆ ಆಗಿಲ್ಲ ಆ ತರ ಎಲ್ಲ.
ಹೌದಾ? ಹೌದಾ?
ಅಂದ್ರೆ ಟೇಸ್ಟ್ ಅವ್ರಿಗೆ ಯಾವ ತರ ಬೇಕು ಟೇಸ್ಟ್ ಆ ತರ ಹೇಳ್ತಾರೆ, ಅದೇ ತರ ಮಾಡ್ಕೊಡ್ತೀವಿ ನಾವು.
ಹಾ ಹಾ
ಆ ತರ ಏನು ಕಂಪ್ಲೇಂಟ್ ಏನು ಬಂದಿಲ್ಲ ಇನ್ನು.
ಆ ರೀತಿ ಅಂತ ಕಂಪ್ಲೇಂಟ್ ಬಂದಿಲ್ಲ. ನಿಮ್ಮ ಅಂಗಡಿಯಲ್ಲಿ ಸ್ವಚ್ಛತೆ ಯಾವ ರೀತಿ ಕಾಪಾಡ್ತೀರಾ?
ಮತ್ತೆ ಅಂದ್ರೆ ಇದೆ ಸರ್, ನೋಡಿ ಇಲ್ಲಿ ಪ್ಲೇಟಿಗೆಲ್ಲ ಬಾಳೆಲೆ ಬಾಳೆಲೆ ಹಾಕೊಡ್ತೀವಿ.
ಹಾ ಹಾ ಹಾ
ಮತ್ತೆ ನೀವು ಮೊದ್ಲು ಹೇಳಿದ್ರೆ ಸೋಯಾ ಟೇಸ್ಟಿಂಗ್ ಏನು ಹಾಕಲ್ಲ, ಕ್ಲೀನ್ನೆಸ್.
ಹಾ ಹಾ ನಿಮಗೆ ರುಚಿಗೆ ಖಾರ ಬೇಕು ಉಪ್ಪು ಬೇಕು ಕೇಳ್ಬಿಟ್ಟು ಹಾಕ್ತೀರಾ ಎಲ್ಲ?
ಹಾ, ಕೇಳ್ಬಿಟ್ಟು ಹಾಕ್ತೀವಿ. ಕೆಲವ್ರು ಬರ್ತಾರೆ ಖಾರ ಜಾಸ್ತಿ ಅಂತಾರೆ, ಅವ್ರು ಖಾರ ಅಂದ್ರೆ ಖಾರ ಮಾಡ್ಕೊಡ್ತೀವಿ, ಖಾರ ಕಮ್ಮಿ ಅಂದ್ರೆ ಖಾರ ಕಮ್ಮಿ ಮಾಡ್ಕೊಡ್ತೀವಿ.
ಹಾ ಹಾ ಹೌದು. ನಮ್ಮ ಎಗ್ ರೈಸ್ ಅಂಗಡಿ ಮಧ್ಯೆ ಮಧ್ಯೆ ಈ ತರದೆಲ್ಲ ಸನ್ನಿವೇಶ ಬರ್ತಿರ್ತಾರೆ.
ಬರ್ತಾ ಇರ್ತಾರೆ,
ಇವನು ಕೂಡ ಇವ್ರ ಜೊತೆ ನಾವು ಮೇಂಟೈನ್ ಮಾಡ್ಬೇಕು.
ಮೇಂಟೈನ್ ಮಾಡ್ಬೇಕು.
ಈ ರೀತಿ ಇರುತ್ತೆ ಬಾಬಾ ಇವ್ರ ಬಿಸ್ನೆಸ್. ಸರ್, ಏನು ಒಬ್ಬರೇ ಮಾಡ್ತಾ ಇದೀರಾ, ಅವರು ಒಟ್ಟಿಗೆ ಮಾಡ್ತಾ ಇದೀರಾ ಸರ್?
ಇಲ್ಲ ಸರ್, ಇಬ್ರು, ನಾವಿಬ್ರು ಒಂದು 12 ವರ್ಷ ಆಯ್ತು ಪಾರ್ಟ್ನರ್ಶಿಪ್ ನಮ್ಮ ಇಬ್ರು.
ಇಬ್ರನ್ನ, ಇಬ್ರು ಪಾರ್ಟ್ನರ್. ಹೌದಾ? ಆಗ ನಿಮ್ಮ ಇದ್ರಲ್ಲಿ ಯಾವ ತೊಂದರೆ ಇಲ್ಲ ಅಲ್ಲ, ಸರಿ ಆಗಿ ಹೊಂದ್ಕೊಂಡು ಹೋಗ್ತಾ ಇದ್ದೀರಾ?
12 ವರ್ಷದಿಂದ ಯಾವ ರೀತಿ ಇದು ಏನಂತಂದ್ರೆ ಒಂದ್ ಕಡೆ ಹೋಗ್ತಾ ಇದೀವಿ. ಅದಕ್ಕೆ 12 ವರ್ಷ ಆಯ್ತು ಈಗ ಮಾಡ್ತಾ ಇದ್ದೀವಿ.
ಹೌದಾ? ಹಾ ಹಾ
ಇನ್ ಮುಂದೆ ಹೊಂದ್ಕೊ ಹೋಗ್ತೀವಿ.
ಹೌದಾ? ಹಂಗಾದ್ರೆ ಪರವಾಗಿಲ್ಲ, ನಿಮ್ಮ ಜೀವನ ತಕ್ಕಾಗಿ ಮಟ್ಟಿಗೆ ನಡೀತಾ ಇದೆ ಈ ಜೀವನ.
ಹಾ, ಜೀವನ ನಡೀತಾ ಇದೆ, ಇದ್ರಲ್ಲೇ ಜೀವನ ನಾವು.
ಅಂದ್ರೆ ಈ ದಿನ ಬೆಳಗ್ಗೆ ಈ ದಿನ ಒಂದು ದಿನದ ಪೂರ್ತಿಯಾಗಿ ಈ ವಿಷಯ ಹೇಳಿ ಸರ್. ಇದು ಎಷ್ಟು ಗಂಟೆ ಅಂಗಡಿ ಓಪನ್ ಮಾಡ್ತೀರಾ, ಎಷ್ಟು ಗಂಟೆಗೆ ಹೇಳ್ತೀರಾ? ಐಟಮ್ ಇಂದ ತರೋದ್ರಿಂದ ಹಿಡಿದು ಎಷ್ಟು ಗಂಟೆಗೆ ಹೇಳ್ತೀರಾ?
ಬೆಳಗ್ಗೆ ಏಳೋದು 8 ಗಂಟೆಗೆ.
ಹೌದು.
8 ಗಂಟೆಗೆ ಎದ್ದು ಬಂದು ಮಧ್ಯಾಹ್ನ ಒಂದು 11:30 ಬರ್ತೀವಿ. 11:30 ಬಂದು ಐಟಮ್ ಎಲ್ಲ ರೆಡಿ ಮಾಡ್ಕೊಂಡು 12:30 12:45 ಅಂಗಡಿ ಓಪನ್ ಮಾಡ್ತೀವಿ.
ಹಾ ಹಾ ಹಾ
12, ಇನ್ನು ರಾತ್ರಿ 11 ಗಂಟೆ ತನಕ.
ರಾತ್ರಿ 11 ಗಂಟೆ.
11 ಗಂಟೆ ತನಕ. ಇನ್ನು ಪಾತ್ರೆ ಗೀತ್ರೆ ತೊಳೆದು ಮಾಡಿ ಹೋಗೋದು 12, 12:30 ಆಗುತ್ತೆ ಟೈಮಿಂಗ್ಸ್.
ಏನಾದ್ರು ರಜಾ ಏನಾದ್ರು ಮಾಡ್ತೀರಾ ಮಧ್ಯ ಅಂತ?
ಹಾ, ರಜೆ ವೀಕ್ಲಿ ಸಂಡೇ ಮಾಡ್ತೀವಿ. ಹಾ, ಸಂಡೇ.
ಸಂಡೇ ಇದ್ದೇ ಇರುತ್ತೆ. ಹೌದಾ? ಅಂದ್ರೆ ನಿಮ್ಮ ಅಂಗಡಿಗೆ ಒಂದ್ಸರಿ ಸಂಡೇ ರಜೆ ಕೊಡ್ತೀರಾ?
ಹಾ, ಸಂಡೆ ಒಂದು ದಿವಸ ವೀಕ್ಲಿ ರೆಸ್ಟ್ ಬೇಕಲ್ಲ ಬಾಡಿಗೆ.
ಅವತ್ತು ಯಾವ್ದಾರ ಕಸ್ಟಮರ್ ಅವತ್ತು ಯಾರು ಅಪ್ಪಿ ತಪ್ಪಿ ನಿಮ್ ಕಸ್ಟಮರ್ ಹುಡ್ಕೊಂಡ್ ಬಂದ್ರೆ ಅವತ್ತು ಇಲ್ಲ.
ಹ್ಮ್, ಅವತ್ತು.
ನಾವು ಒಂದೊಂದ್ಸರಿ ಹೋಗೋದ್ ಜಾಸ್ತಿ ಯಾಮರೆ ಅವತ್ತು ಒಂದ್ಸರಿ ದುಡ್ಡು ಇಲ್ದಾಗ ಹೋಗ್ಬಿಡ್ತೀವಿ ಇದೆ ಅಂತ. ಒಂದ್ಸರಿ ಸಂಡೇ ಅನ್ನೋದು ಜ್ಞಾಪಕನೇ ಇರೋದಿಲ್ಲ.
ಹೌದು, ಸಂಡೆ ನಮಗೂ ಬೇಕಲ್ಲ, ರೆಸ್ಟ್ ಬೇಕಲ್ಲ.
ಆ ರೀತಿ. ಹೌದೌದು ಸರ್, ಎಷ್ಟು ಯಾರು ಕಂಟಿನ್ಯೂಸ್ ಆಗಿ ಆ ರೀತಿ ಮಾಡೋದಕ್ಕೆ ಆಗೋದಿಲ್ಲ ಯಾವುದೇ ಕೆಲಸ ಆದ್ರೂ ಕೂಡ. ಹಂಗಾಗಿ ಬೇಕು.
ಹೌದು.
ಸರಿ sir, thanks sir.
Okay sir.
Okay sir, ಸೂಚನೆ ಕೊಟ್ಟಿದ್ದಕ್ಕೆ thanks. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಇವಾಗಲೇ.
Okay okay.
ಇದೇ ತರ ವಿಡಿಯೋ ಹಾಕ್ತಾ ಇರ್ತೀನಿ. ನಾನಿನ್ನು ಫಸ್ಟ್ ಮೂರನೇ ವಿಡಿಯೋ ಮಾಡ್ತಾ ಇದ್ದೀನಿ.
ಹೌದಾ?
ಒಂದೇನ್ ಜಾಸ್ತಿ ದಿನ ಒಂದು 80-90 ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಒಂದು ಪ್ರಯತ್ನ ಮಾಡ್ತಾ ಇದೀನಿ, ಸಪೋರ್ಟ್ ಮಾಡಿ ಆಯ್ತಾ?
ಓಕೆ ಸರ್, ಮಾಡೋಣ ಪ್ರಯತ್ನ ಮಾಡೋಣ.
ನೋಡೋಣ.
ಇದಾಗಿತ್ತು ನಮ್ಮ ಎಗ್ರೆಸ್ ಅಂಗಡಿಯವರ ಒಂದು ಜೀವನದ ಕತೆ. ಇದೇ ಥರದ ಬೇರೆ ಬೇರೆ ಜೀವನಗಳನ್ನು ತೋರಿಸ್ತಾ ಇರ್ತೀನಿ. ಎಲ್ಲರ ಬದುಕು ಹೇಗಿರುತ್ತೆ ಹೇಗಿರುತ್ತೆ ಅನ್ನೋದನ್ನು ನೀವು ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡಿ.
ನೋಡಲ್ಲ ವೀಕ್ಷಕರೇ, ಇವತ್ತು ಎಗ್ ರೈಸ್ ಅಂಗಡಿಯವರ ಜೀವನ ಹೇಗಿರುತ್ತೆ ಅಂತ.
ನೋಡಿ.
ನೆಕ್ಸ್ಟ್ ಟೈಮ್ ಬರೋದಾದ್ರೆ ನಮ್ಮ ಸಾಗರ ರೋಡ್ ಈ ಕಡೆ LIC office ಇರುತ್ತೆ, ಇಲ್ಲೇ ಬಂದು ನಿಮ್ಮ ಎಗ್ ರೈಸ್ ತಿನ್ಕೊಂಡು ಹೋಗ್ರಿ ಅಂತ ಹೇಳ್ತಿದ್ದೀನಿ. ಬನ್ನಿ ನೋಡಿ, ಶ್ರೀ ದುರ್ಗಾ ಪರಮೇಶ್ವರಿ ಎಗ್ ರೈಸ್ ಅಂಗಡಿ. ನೀವು ಯಾರೇ ಒಂದು ಸಾಗರ ಇಲ್ಲಿ ಬಂದು ಕೂಡ ಒಳ್ಳೆ ಚೆನ್ನಾಗಿ ಕೊಡ್ತಾರೆ. ಇಲ್ಲೇ ಬಂದು ಎಗ್ ರೈಸ್ ತಿನ್ಕೊಂಡು ಹೋಗ್ರಿ ಅಂತ ಹೇಳ್ತೀನಿ. ಇದೆಲ್ಲ ಬರ್ತದೆ. ಇಲ್ಲಿನ ವಿಡಿಯೋ ಮುಗಿಸ್ತಾ ಇದೀನಿ. Okay, bye.